ಒಂದು ದೊಡ್ಡ ಶ್ರೀ ಹಾಸ್ಪಿಟಲ್, ಒಳ್ಳೆಯ ಸುಸಜ್ಜಿತವಾದಂಥ ಕಟ್ಟಡ ಮತ್ತು ಸುಸಜ್ಜಿತವಾದಂಥ ಮಷಿನರಿಗಳು. ನಮ್ಮ ಡಾಕ್ಟರ್ ಸಚಿನ್ ಅವರು, ಅವರ ಪತ್ನಿಯವರಾದ ಶ್ವೇತಾ ನಂದಿನವರು ಒಳ್ಳೆಯ ಆಸ್ಪತ್ರೆಯನ್ನು ತೆಗೆದಿದ್ದಾರೆ. ನಮಗೆ, ನಮ್ಮ ಮಕ್ಕಳಿಗೆ ಮೊದಲಿಂದ ಅವರು ಭಾಳ ಪರಿಚಯ ಇದ್ದರು. ಇವತ್ತು ಒಳ್ಳೆಯ ರೀತಿಯಿಂದ ಪೀಡಿಯಾಟ್ರಿಕ್ಸು, ಆರ್ಥೋಪಿಡಿಕ್ಸು, ಬೇರೆ ಬೇರೆ ಇವರು ಸರ್ಜನ್ರನ್ನು ಇಲ್ಲಿ ಕರೆದುಕೊಂಡು ಡಿಪಾರ್ಟ್ಮೆಂಟ್ ಆಫ್ ಸರ್ಜರಿದು ಮತ್ತು first OT, second OT, minor OT, major OT ಮತ್ತು ICU, labour bed ಎಲ್ಲನೂ ಏನಪ್ಪ ಅಂದ್ರೆ ಯಾವುದೇ ರೀತಿಯಿಂದ ಒಂದು ಪೇಷಂಟ್ ಬಂದು ಹೊರಗೆ ಹೋಗಪ್ಲಿಲ್ಲ. ಆ ರೀತಿ ಮಕ್ಕಳಿಗೆ ಒಂದು ನೋಡ್ತಕ್ಕಂಥ ವೆಟ್ರನರಿ ಅವಕಾಶ ಕೂಡ ಮಾಡಿಕೊಟ್ಟಿದ್ದಾರೆ. ಇದರ ಉಪಯೋಗವನ್ನು ನಮ್ಮ ಕಲಬುರಗಿ ಜಿಲ್ಲೆಯ ಜನತೆ ಭಾಳಷ್ಟು ಜನ ಏನು ಸೊಲಾಪುರ, ಹೈದರಾಬಾದು, ಮಿರಾಜ್ಗೆ ಹೋಗ್ತಕ್ಕಂಥದ್ದು, ಅದನ್ನೆಲ್ಲ ತಪ್ಪಿಸಿ ಎಲ್ಲ ರೀತಿಯಿಂದ ಇಲ್ಲಿ ಸೌಲಭ್ಯಗಳಿವೆ. ಇದರ ಉಪಯೋಗವನ್ನು ನಮ್ಮ ಗ್ರಾಹಕರು, ಈ ಭಾಗದ ಜನರು ತೆಗೆದುಕೊಳ್ಬೇಕಂತೇಳಿ ನಾನು ಭಾಳ ಸಂತೋಷದಿಂದ ಇದರ ಉದ್ಘಾಟನೆಯನ್ನು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಪ್ರಿಯಾಂಕಾ ಖರ್ಗೆಜಿಯವರು ಮಾಡಿದ್ದಾರೆ. ನಮ್ಮ ಅಜಯ್ ಸಿಂಗ್ ಅವರು, ಬಿ.ಆರ್. ಪಾಟೀಲರು, ನಾನು, ತಿಪ್ಪಣ್ಣಪ್ಪ ಕಮಕನೂರು ಎಲ್ಲರೂ ಕೂಡ ಭಾಳ ನೋಡಿ ಸಂತೋಷಭರಿತರಾಗಿ ಈ ಭಾಗದ ಜನರಲ್ಲಿ ಕಳಕಳಿ ವಿನಂತಿ, ಇದರ ಉಪಯೋಗವನ್ನು ದಯಮಾಡಿ ತೆಗೆದುಕೊಳ್ಳಿ. ಮಹಾಪೌರರು, ಪೂಜ್ಯ ಮಹಾಪೌರರು ಕೂಡ ಅವರ ಅಮೃತಹಸ್ತದಿಂದ ಎಲ್ಲ ಆಸ್ಪತ್ರೆ ನನ್ನ ಜೊತೆಗೆ ನೋಡಿದ್ದಾರೆ. ಎಲ್ಲರೂ ಕೂಡ ಅವರಿಗೆ ಇದು ಭಾಳ ದಿನದ ಬೇಡಿಕೆ ಇತ್ತು. ಈ ರೀತಿ ಒಂದು ಒಳ್ಳೆಯ ಆಸ್ಪತ್ರೆ ಮೊದಲನೇ ಸಲ ತೆಗೆದಿರ್ತಕ್ಕಂಥದ್ದು ಭಾಳ ಹೆಮ್ಮೆ.